ಜಯವಾಗಲಿ.
ಜಿಂದಾಬಾದ್ ಜಿಂದಾಬಾದ್
ಜಿಂದಾಬಾದ್
ಜಿಂದಾಬಾದ್ ಜಿಂದಾಬಾದ್
ಜಿಂದಾಬಾದ್.
ಜೈ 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 ಭೀಮ್
ಜೈ ಭೀಮ್ ಜೈ ಭೀಮ್
ಜೈ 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 ಭೀಮ್
ಜೈ ಭೀಮ್ ಜೈ ಭೀಮ್.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ
ಜಯವಾಗಲಿ. ಜಯವಾಗಲಿ.
Thank you.
ಎಲ್ಲಿಗೆ ಹೋಗ್ತಾ ಇದೆ? ಟಾರ್ಗೆ ಹೋಗ್ತಾ ಇದೆ. ನಮ್ಮ ಹಣ ಎಲ್ಲಿ ಹೋಗ್ತಾ ಇದೆ? ಮೋರಿಗೆ ಹೋಗ್ತಾ ಇದೆ. ನಮ್ಮ ಹಣ ಎಲ್ಲಿ ಹೋಗ್ತಾ ಇದೆ? ನೀರಾವರಿಗೆ ಹೋಗ್ತಾ ಇದೆ, ಕಾಲುವೆಗೆ. ನಮ್ಮ ಹಣ ಎಲ್ಲಿ ಹೋಗ್ತಾ ಇದೆ? ಚರಂಡಿಗೆ ಹೋಗ್ತಾ ಇದೆ. ಇದು ಕೂಡಲೇ ನಿಲ್ಲಿಸಬೇಕು. ಸಮಾಜ ಕಲ್ಯಾಣ ಸಚಿವರು ಮನವಿ ಮಾಡ್ತಾ ಇದ್ದೀವಿ, ಕೂಡಲೇ ನಿಲ್ಲಿಸಬೇಕು. ಯಾಕಂದ್ರೆ ಈ ಸಮಾಜದಲ್ಲಿ ಹುಟ್ಟಿರ್ತಕ್ಕಂಥ ಒಬ್ಬ ಸಮಾಜ ಕಲ್ಯಾಣ ಸಚಿವರು ನೀವು ಒಂದು ವೇಳೆ ನೀವು ನಿಲ್ಸಕ್ಕಾಗಲ್ಲ ಅಂತ ಹೇಳಿದ್ರೆ ದಯಮಾಡಿ ಈ ವೇದಿಕೆ ಮೇಲೆ ಹೇಳ್ತಾ ಇದ್ವಿ, ಆ ಇಲಾಖೆನ ನೀವು ಬೇರೆಯವ್ರಿಗೆ ಕೊಟ್ಬಿಡಿ. ಬೇರೆಯವ್ರು ಕೊಟ್ಟು ನಾವು ಕೆಲಸ ತಗೊಂಡು ಗೊತ್ತಿದೆ. ನೀವು ಅಲ್ಲಿದ್ರೆ ನಿಮ್ಮ ವಿರುದ್ಧ ನಾವು ಪ್ರತಿಭಟನೆ ಮಾಡೋದು ಬೇಡ, ಉಗಿಯೋದ ನುಂಗೋದ. ಟಿ ಎಸ್ ಹಣವನ್ನ ಕೂಡಲೇ ಸೆವೆನ್ ಸಿ ರದ್ದು, ಏನು ಸೆವೆನ್ ಸಿ ಸೆವೆನ್ ಸಿ ರದ್ದಾಗಲೇಬೇಕು, ರದ್ದಾಗಲೇಬೇಕು,
ಸೆವೆನ್ ಸಿ ರದ್ದಾಗಲೇಬೇಕು,
ರದ್ದಾಗಲೇಬೇಕು, ರದ್ದಾಗಲೇಬೇಕು,
ಸೆವೆನ್ ಸಿ ರದ್ದಾಗಲೇಬೇಕು,
ರದ್ದಾಗಲೇಬೇಕು, ರದ್ದಾಗಲೇಬೇಕು.
ಸೆವೆನ್ ಸಿ ರದ್ದಾಗಲೇಬೇಕು.
S C P T S P ಕಾಯ್ದೆ
ಜಾರಿ ಮಾಡಿ,
S C P T S P ಕಾಯ್ದೆ
ಜಾರಿ ಮಾಡಿ.
ನಮ್ಮ ಹಣ ನಮ್ಮ ಹಣ ಪರಿಶಿಷ್ಟರ ಹಕ್ಕು
ನಮಗೆ ಮಾತ್ರ, ನಮಗೆ ಮಾತ್ರ, ಪರಿಶಿಷ್ಟರಿಗೆ ಮಾತ್ರ, ಪರಿಶಿಷ್ಟರಿಗೆ ಮಾತ್ರ
ಪರಿಶಿಷ್ಟರ ಹಣ ನೀಡೋದ್ರ ಮೂಲಕ ಸಾಮಾಜಿಕ ನ್ಯಾಯವನ್ನ ಎತ್ತಿಡಬೇಕಂತ ಈ ಸಂದರ್ಭದಲ್ಲಿ.
ಹಣ ಪರಿಶಿಷ್ಟರಿಗೆ ಅಂತಕ್ಕಂಥ ಒಂದು ಶೀರ್ಷಿಕೆ ಅಡಿಯಲ್ಲಿ ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಆಯುಕ್ತರು ರಾಕೇಶ್ ಕುಮಾರ್ ಅವರು ಇಲ್ಲಿಗೆ ಬಂದಿದ್ದಾರೆ. ಅವರಿಗೆ ನಾವು ಕಳಿಸ್ಕೊಡ್ಬೇಕು, ನಮ್ಮ ಡಿಮ್ಯಾಂಡ್ಸ್ ಏನಂತೇಳಿ ಅವ್ರಿಗೆ ಕಳಿಸ್ಬೇಕಾಗಿದೆ. ಹಾಗಾಗಿ ಬಂಧುಗಳೇ, ಸರ್ಕಾರ ಸರ್ಕಾರ ಇವತ್ತು ಪರಿಶಿಷ್ಟ ಜಾತಿಗಳ ತುಟಿಗೆ ಸಕ್ಕರೆಯನ್ನು ಹಚ್ಬಿಟ್ಟು ಹಿಂದಗಡೆಯಿಂದ ಅವರ ತಲೆ ಮೇಲೆ ಹೊಡಿತಕ್ಕಂಥ ಕೆಲಸ ಮಾಡ್ತಿದ್ದಾರೆ. ಎರಡು ಸಮುದಾಯ, ಇಡೀ ಪರಿಶಿಷ್ಟ ಜಾತಿಗೆನೆ. ಇವತ್ತು ಹೇಳಿದ್ರು ಮಾತ್ರ ನಲವತ್ತು ಸಾವಿರ ಕೋಟಿ, ನಲವತ್ತೆರಡು ಸಾವಿರ ಕೋಟಿ ಅಂತಾರೆ. ಬೇರೆಯವರೆಲ್ಲ ಏನಂತಾರೆ ಅಂದ್ರೆ, ಅಯ್ಯೋ ಏನಪ್ಪಾ ನಲವತ್ತೆರಡು ಸಾವಿರ ಕೋಟಿ ಈ ಎಸ್ ಸಿಗಳೇ ಪರಿಶಿಷ್ಟ ಜಾತಿಗಳೇ ತಕೊಂಡ್ಬಿಟ್ರಲ್ಲಪ್ಪ ಅಂತ ನಮ್ಮ ಮೇಲೆ ಅವ್ರು ಏನ್ ಗುರು ಗುರು ಅಂತ ನೋಡ್ತಾವ್ರು. ನಮಗೆ ಏನೂ ಸಿಕ್ಕಿಲ್ಲ, ಇಬ್ಬರಿಗೂ ಮೋಸ. ಹಾಗಾಗಿ ನಮ್ಮ ವೇದಿಕೆಯ ನಮ್ಮ ಎಣ್ಣೂರು ಶ್ರೀನಿವಾಸ್ ಅವರು ಮತ್ತೆ ನಮ್ಮೆಲ್ಲ ಅಧ್ಯಕ್ಷರು ಪದಾಧಿಕಾರಿಗಳು ತೀರ್ಮಾನ ಮಾಡಿ ಪರಿಶಿಷ್ಟರ ಹಣ ಪರಿಶಿಷ್ಟರಿಗೆ ಬರಬೇಕು ಅಂತಕ್ಕಂಥದ್ದನ್ನ ಏನ್ ತೀರ್ಮಾನ ತಗೊಂಡಿದಾರಲ್ಲ, ಒಡೆಯ ಚಪ್ಪಾಳೆ, ಪರಿಶಿಷ್ಟರ ಹಣ ಪರಿಶಿಷ್ಟರಿಗೆ ಸಿಗಬೇಕು. ನೀವು ಪರಿಶಿಷ್ಟರ ಹಣವನ್ನ ಬೇರೆ ಬಳಸಿದ್ರೆ ನಿಮಗೆ ಸರ್ಕಾರ ಏನ್ ಇವತ್ತು ನೀವು ನಡೆಸ್ತಾ ಇದ್ದೀರಿ, ನಿಮ್ಮ ಸರ್ಕಾರ ಅಸಿಂಧು.
ನೀವು ಪ್ರಜಾಪ್ರಭುತ್ವ ಸಂವಿಧಾನಕ್ಕೆ ಅಪಮಾನ ಮಾಡ್ತಿದ್ದೀರಿ. ನಮ್ಮ ಹೆಸರು ಹೇಳ್ಕೊಂಡು ನೀವು ನಮ್ ದುಡ್ಡೇ ಬೇಕಾ? ನೀವು ಗ್ಯಾರಂಟಿ ಯೋಜನೆಗೆ ಬೇರೆ ಬೇರೆ ಅಭಿವೃದ್ಧಿ ನಿಗಮಗಳಿಂದ ದುಡ್ಡು ತೆಗೀರಿ ನೋಡುವ. ಅಲ್ಲಪ್ಪ, ನೀವು ಬೇರೆ ಬೇರೆ ಅಭಿವೃದ್ಧಿ ನಿಗಮವನ್ನು ಮಾಡಿದಿರಲ್ಲ, ತೆಗಿರಿ ಗ್ಯಾರಂಟಿಗೆ ಅವನ. ಕೆಂಪೇಗೌಡ ಅಭಿವೃದ್ಧಿ ನಿಗಮ ತೆಗಿರಿ, ಲಿಂಗಾಯತ ಅಭಿವೃದ್ಧಿ ನಿಗಮ ತೆಗಿರಿ. ನಿಮ್ಗೆ ಬೇರೆ ನಿಗಮಗಳ ಕೈ ಹಾಕಕ್ ತಾಕತ್ತಿಲ್ಲ. ನಮ್ಮ ದುಡ್ಡನ್ನ ನೀವು ಬೇರೆಯವರ ಇದಕ್ಕೆ ಹಿತಾಸಕ್ತಿಗೆ ಬಳಸ್ತೀರಿ ಅಂದ್ರೆ ಇದು ನಿಜವಾಗ್ಲೂ ಪ್ರಜಾಪ್ರಭುತ್ವ, ಸಂವಿಧಾನ, ಸಾಮಾಜಿಕ ನ್ಯಾಯದ ಮೌಲ್ಯಗಳಿಗೆ ಬಹಳ ವಿರುದ್ಧ. ದಯಮಾಡಿ ಈ ಪರಿಶಿಷ್ಟರ ಹಣವನ್ನ ಪರಿಶಿಷ್ಟರಿಗೆ ಯಾಕೆ ಖರ್ಚು ಮಾಡಬೇಕು ಅಂದ್ರೆ, ಕರ್ನಾಟಕ ರಾಜ್ಯದ ಪರಿಶಿಷ್ಟ ಜಾತಿಗಳ ಬದುಕು ಹೆಂಗಿದೆ ಅಂತಕ್ಕಂಥದ್ದನ್ನು ಊಹಿಸ್ಕೊಳಕ್ಕಾಗಲ್ಲ, ಅಷ್ಟು ಕೆಟ್ಟದಾಗಿದೆ. ಹೋಗಕ್ ರಸ್ತೆಗಳೆಲ್ಲ ಇಲ್ಲಿವರೆಗೂ ಯಾವುದೋ ಒಂದು ಕಂದಗಲ್ಲನ್ನು ಊರು ಉನುಗುಂದ ಹತ್ರ ಹೋಗಕ್ಕಾಗಿಲ್ಲ ಒಳಕ್ಕೆ. ಹ್ಞೂ ಸರ್, ಒಳಕ್ ಹೋಗಕ್ಕಾಗಲ್ಲ. ಹೇಳೋದು ಮಾತ್ರ ನಲವತ್ತು ಸಾವಿರ ಕೋಟಿ. ನಾನು ಹೇಳ್ತಾ ಇದ್ದೇನೆ, ಇವತ್ತು ಸನ್ಮಾನ್ಯ ಎಚ್ ಸಿ ಮಹದೇವಪ್ಪನವರು ಪಾಪ ಅವರು ಬಹಳ ಚಿಂತೆ ಈಡಾಗಿದ್ದಾರೆ ಈ ವಿಷಯದಲ್ಲಿ. ಸುಮಾರು ಒಂದು ವರ್ಷದಿಂದ ಅವ್ರಿಗೆ ಬಹಳ ತಾಪತ್ರೆ ಆಗ್ಬಿಟ್ಟಿದೆ. ಇನ್ನು ಮೀಟಿಂಗೇ ಕರೆದಿಲ್ಲ ಅವರು, ಈ ವಿಷಯಕ್ಕೆ ಮೀಟಿಂಗೇ ಮಾಡಿಲ್ಲ ಅವರು. ಅಲ್ಲಪ್ಪ, ಇವ್ರು ಸಂಬಳ ಹೆಂಗ್ ಕೊಡ್ಬೇಕು ಪಾಪ, ಇಲ್ಲಿ ಕೂತವ್ರು ನೋಡಿ, ಸಂಬಳ ಹೆಂಗ್ ಕೊಡ್ಬೇಕು, ಆ ಇಲಾಖೆ ಹೆಂಗ್ ಮೇಂಟೈನ್ ಮಾಡ್ಬೇಕು? ಮೂರ್ ಸಾವಿರ ಕೋಟಿಲಿ ಏನ್ರಿ ಮಾಡ್ತಾರ ಅವರು? ನಮ್ ದುಡ್ಡು ತಗೊಂಡೋಗಿ ಇಂಧನ ಕೊಡೋದು, ಇಂಧನದಲ್ಲಿ ಏನಿದೆಪ್ಪ ನಮ್ದು? ಇಂಧನ ಇಲಾಖೆಯಲ್ಲಿ ನಮ್ದು ಆರ್ ಸಾವಿರ ಕೋಟಿ ಏನ್ ಕೆಲ್ಸಕ್ಕೆ ಆಯ್ತೇನ್? ಬಸ್ ಹತ್ತರು ಒಲೆ ಮಾದಿಗರು ಮಾತ್ರ ಅಂತ ಏನಾದ್ರು ಸರ್ಟಿಫಿಕೇಟ್ ಕೊಡುತ್ತಾ ಇದ್ದಾರ? ಇದು ನಿಜವಾಗ್ಲೂ ಅಗಲ್ ದರೋಡೆ. ಈ ಅಗಲ್ ದರೋಡೆಯನ್ನ ತಪ್ಪಿಸ್ಬೇಕು. ಇಲ್ಲ ಅಂದ್ರೆ ನಮ್ಗೆ ನಲ್ವತ್ ಸಾವಿರ ಅಂತ ಎಲ್ಲೂ ಹೇಳಲೇಬೇಡಿ ನೀವು. ನಮ್ದು ಏನ್ ಅಂಕಿ ಅಂಶ ಇದೆ ಅದನ್ನೇ ಅನೌನ್ಸ್ ಮಾಡಿ, ನಮ್ಗೇನ್ ಬೇಜಾರಿಲ್ಲ. ಏ ಎಸ್ ಸಿಗಳಿಗೆ ಏನಪ್ಪಾ ಇದು ಬಜೆಟ್ ನಲ್ಲಿ ನಲವತ್ತು ಸಾವಿರ ಕೋಟಿ ಇಟ್ಬಿಟ್ಟಿದೀವಿ ಅಂತ ಎಲ್ಲೂ ಹೇಳ್ಬೇಡಿ, ನಮಗ್ ಬಹಳ ಬೇಜಾರಾಗುತ್ತೆ. ಇಟ್ಟಿರೋದನ್ನೇ ಹೇಳ್ಬಿಡಿ, ಹೋಗ್ಲಿ ಎಷ್ಟು ಇಡ್ತೀರಾ ಅಂತ ಅಷ್ಟನ್ನೇ ಇಟ್ಬಿಡಿ, ಅಷ್ಟನ್ನೇ ಖರ್ಚು ಮಾಡಿ. ನೀವು ನಮ್ಮ ಹೆಸರು ಹೇಳ್ಬಿಟ್ಟು ಇಂಧನ ಇಲಾಖೆಗೆ, ನೀರಾವರಿ ಇಲಾಖೆಗೆ, ಅದೆಂಥದೋ ಶಕ್ತಿ ಯೋಜನೆ, ಅದೆಂತೆಂಥ ಯೋಜನೆಗಳು ಏನ್ ಮಾಡಿ ಅಂತ ಅರ್ಜಿ ಕೊಟ್ಟಿದ್ವಿ ನಿಮಗ್ ನಾವು? ನಾವ್ಯಾರು ಅರ್ಜಿ ಹಾಕಿದ್ವಪ್ಪ ನೀವೆಲ್ಲ ಮಾಡಿ ಅಂತ? ಇಷ್ಟೇ ಇರ್ಬೇಕಾದ್ರೆ ನೀವು ಶಕ್ತಿ ಯೋಜನೆ ಅಂತೆ, ಅದ್ ಯಾವ್ದೋ ಗ್ಯಾರಂಟಿ ಅಂತೆ, ಯಾವ್ದೋ ಗ್ಯಾರಂಟಿ, ಯಾರು ನಿಮ್ಗೆ ಇದನ್ನೆಲ್ಲ ಮಾಡು ಅಂತ ಹೇಳಿದ್ದು? ಅದಕ್ಕೆ ದಯಮಾಡಿ ಸನ್ಮಾನ್ಯ ಸಿದ್ದರಾಮಯ್ಯನವ್ರ ಸರ್ಕಾರಕ್ಕೆ ನಾವು ಕೇಳ್ಕೊಳ್ಳೋದು, ಪರಿಶಿಷ್ಟರ ಹಣ ಪರಿಶಿಷ್ಟರಿಗೆ ಬಳಸಬೇಕು ಅಂತಕ್ಕಂಥದ್ದು ಏನ್ ನೀವು ಮಾಡಿದಿರಿ, ಅದನ್ನ ನೀವು ಕಾಯ ವಾಚ ಮನಸ್ಸ ಮಾಡ್ಬೇಕು. ಅದ್ಯಾವ್ದೋ ಸೆವೆನ್ ಡಿ ಅಂತ ಅದಕ್ಕೆ ಬೇರೆ ಕೂತ್ಕೊಂಡ್ವಿ, ಅದನ್ನ ಕ್ಯಾನ್ಸಲ್ ಮಾಡಿ ಅಂತ. ಅದಾದ್ಮೇಲೆ ಏನ್ ಮಾಡಿದ್ರು, ಸೆವೆನ್ ಸಿ ಮಾಡ್ಬಿಟ್ಟವ್ರು. ಎಂಥ ಪ್ರಳಯ ಅಂತಗ್ರಿ ಇವ್ರು ಅಂತ ಅಂದ್ರೆ, ಸರ್ಕಾರದವರು ಸೆವೆನ್ ಡಿ ಹೋಯ್ತಂತೆ, ಸೆವೆನ್ ಸಿ ಬಂದ್ಬಿಡ್ತಾನೆ. ಅಂದ್ರೆ ನಮ್ ದುಡ್ಡು ಇಲ್ದೇನೆ ಸರ್ಕಾರ ನಡೆಯಲ್ಲ ಅಂತ. ಪರಿಶಿಷ್ಟರು ಇಲ್ದೇನೆ ಸರ್ಕಾರನೂ ಮಾಡಕ್ಕಾಗಲ್ಲ, ಪರಿಶಿಷ್ಟರು ದುಡ್ಡು ಇಲ್ದೆ ಸರ್ಕಾರ ನಡ್ಸಕ್ಕಾಗಲ್ಲ ಅಂತ ಆಯ್ತು ಅಲ್ಲಿಗೆ. ಈ ಹೀರೋ ಯಾರಪ್ಪ ಈಗ? ಹೀರೋಗಳು ಪರಿಶಿಷ್ಟರು ಇಲ್ದೆ ಸರ್ಕಾರನೂ ನಡೆಯಲ್ಲ, ಪರಿಶಿಷ್ಟರು ದುಡ್ಡು ಇಲ್ದೆ ಸರ್ಕಾರನೂ ನಡ್ಸಕ್ ಆಗಲ್ಲ. ಅಂದ್ರೆ ನಮ್ ದುಡ್ಡು ಇಲ್ದೇನೆ ಇವ್ರು ಗೌರ್ಮೆಂಟ್ ನಡೆಯಕ್ ಆಯ್ತಿಲ್ಲ. ಯಾಕೆ ಅಂದ್ರೆ ನಮ್ ದುಡ್ಡೇ ನೀರಾವರಿಗೆ ಹೋಗದೆ, ನಮ್ ದುಡ್ಡೇ ಮೆಟ್ರೋಗೆ ಹೋಗದೆ, ನಮ್ ದುಡ್ಡೇ ಶಕ್ತಿ ಯೋಜನೆ, ನಮ್ ದುಡ್ಡೇ ಬಸ್ಸು. ಅದಕ್ಕೆ ಇದು ಬಹಳ ಅನ್ಯಾಯ ಇದೆ ಅಂತ ನಮ್ಮ ಎಣ್ಣೂರು ಶ್ರೀನಿವಾಸ್ ಅವರು ಹೇಳ್ತಾ ಇದ್ರು. ಬಹಳ ಅನ್ಯಾಯ ಇದೆ ಇದು. ಹಾಗಾಗಿ ದಯಮಾಡಿ ಈ ವೇದಿಕೆ ಮುಖಾಂತರ ನಾನು ಕೇಳ್ಕೊಳ್ಳೋದು, ಪರಿಶಿಷ್ಟರ ಹಣ ಪರಿಶಿಷ್ಟರಿಗೆ ಬಳಸ್ತೀವಿ ಅಂತಕ್ಕಂಥ ವಿಶೇಷ ಕಾನೂನು ತರಬೇಕು. ಅದ್ಯಾವ್ದೋ S C P T S P ಏನೋ ಕಾನೂನು ಮಾಡದೆ ಅಂದ್ರಿ, ಆ ಕಾನೂನು ಮಾಡಿದ್ಮೇಲೆ ಅಡ್ಡ ಒಳಗಡೆ ಚಾಪೆ ಒಳಗ್ ನುಗ್ಗು ಅಂತ ಕಾನೂನು ಮಾಡ್ಕೊಂಡ್ರಿ, ನೀ ಮಲ್ಲಿಗೆ ಕೆಳಗ್ ನುಗ್ಗೋದನ್ನ ಇಲ್ಲಿ ನುಗ್ತೀನಿ ಅಂತ ಹೇಳಿ ಮಾಡ್ಕೊಂಡ್ರಿ. ಇದು ನಿಜವಾಗ್ಲೂ ಪರಿಶಿಷ್ಟರಿಗೆ ಮಾಡೋ ದ್ರೋಹ. ಅಂದ್ರೆ ನಮಗ್ ಮಾಡೋ ದ್ರೋಹ ಅಲ್ಲ, ನೀವು ಇಡೀ ಸಂವಿಧಾನದ ಆಶಯಗಳಿಗೆ ಮಾಡೋ ದ್ರೋಹ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಮಾಡೋ ದ್ರೋಹ. ನೀವು ನೀವು ಏಪ್ರಿಲ್ ಹದ್ನಾಲ್ಕು ಡಿಸೆ ಹೋಗ್ಬಿಟ್ಟಲ್ಲಿ ವಿಧಾನಸೌಧ ಹತ್ರ ಹೂನಾರ ಹಾಕ್ಬೇಕಾದ್ರೆ ನೀವು ಇಲ್ಲಿ ನೀವು ಜ್ಞಾಪಕ ಮಾಡ್ಕೋಬೇಕು ಏನಂತ, ನಾವು ಒಲೆ ಮಾದಿಗರಿಗೆ ಪರಿಶಿಷ್ಟರಿಗೆ ಅನ್ಯಾಯ ಮಾಡ್ತಾ ಇದ್ದೀವಿ, ಬಾಬಾ ಸಾಹೇಬ್ರೆ ನಮ್ಮ ಕ್ಷಮಿಸಿ ಅಂತ ಕೇಳ್ಕೋಬೇಕು ನೀವು. ಯಾಕೆಂದ್ರೆ ನಮ್ದುಗಳೇ ದಯಮಾಡಿ ನೀವೆಲ್ಲರೂ ಸೇರಿದಿರಿ, ನಮ್ಮ ಅಧ್ಯಕ್ಷರೇ ಕೇಳ್ ಕೇಳ್ಕೊಳ್ತೇನೆ, ಇದು ಈಗ ಮನವಿ ಕೊಡಿ, ಮುಂದೆ ಮುಖ್ಯಮಂತ್ರಿಗಳ ಸಮ್ಮುಖದಲ್ಲೇ ಸಭೆ ಆಗ್ಬೇಕಿದು. ಹೆಂಗ್ ಸಭೆ ಆಗ್ಬೇಕು? ಪರಿಶಿಷ್ಟರ ಹಣ ಪರಿಶಿಷ್ಟರಿಗೆ ಅಂತ ಅವ್ರು ಕಾನೂನು ಮಾಡ್ಬೇಕು, ವಿಶೇಷ ಕಾನೂನು ಏನ್ ಎಲ್ಲೂ ಬಳಸಂಗಿಲ್ಲ. ನೀವು ಸೆವೆನ್ ಸಿ ಯಾವ್ದು ಬೇಡ ರೀ, ಯಾವ ಸೆವೆನ್ ಸಿ ಅದು, ಯಾವ ಸೆವೆನ್ ಸಿನೂ ಬೇಡ. ಪರಿಶಿಷ್ಟರ ಹಣ ಪರಿಶಿಷ್ಟರಿಗೆ ಮೀಸಲು ಅಂತ ನೀವು ನಮಗೆ ಕಾನೂನು ಮಾಡ್ಕೊಡ್ಬೇಕು. ಅದನ್ನು ಉಲ್ಲಂಘನೆ ಮಾಡಿದವ್ರಿಗೆ ಆರು ವರ್ಷ ಜೈಲು ಅಂತ ಆದೇಶ ಮಾಡ್ಬೇಕು. ಅದನ್ನ ಯಾರು
ಅವ್ರಿಗೆಲ್ಲ ನಮ್ಮ ಪರಿಸ್ಥಿತಿಗಳು ಗೊತ್ತು. ಆದ್ರೆ ಹಣನೇ ಬರ್ತಾ ಇಲ್ಲ ಅಂದ್ರೆ ಅವ್ರೇನ್ ಮಾಡಕ್ಕಾಗ್ತದೆ? ನಾವು ಸರ್ಕಾರದ ಮೇಲೆ ಒತ್ತಡ ಹಾಕಿದಾಗ ಆ ನಲವತ್ತೆರಡು ಸಾವಿರ ಕೋಟಿ ಅವ್ರ ಕೈಗೆ ಬಂದ್ರೆ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಬದುಕು ಬದಲಾವಣೆ ಆಗ್ತದೆ ಅನ್ನೋ ಒಂದು ನಂಬಿಕೆ ಮೂಲಕ ರಾಕೇಶ್ ಕುಮಾರ್ ಸಾಹೇಬ್ರು ಈ ಒಂದು ವೇದಿಕೆ ಮೂಲಕ ಸಲ್ಲಿಸ್ತಾ ಇರ್ತಕ್ಕಂಥ ಈ ಮನವಿಯನ್ನ ಸರ್ಕಾರ ಜೊತೆ.
ಎಲ್ರಿಗೂ ನಮಸ್ಕಾರ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಇವತ್ತು ಏನು ಆ, ಮನವಿಯನ್ನ ತಾವು ಕೊಟ್ಟಿದ್ದೀರಿ, ಪರಿಶಿಷ್ಟರ ಹಣ ಪರಿಶಿಷ್ಟರಿಗೆ ಅಂತ ಒಂದು ಶೀರ್ಷಿಕೆ ಅಡಿ ಈ ಒಂದು ಹೋರಾಟವನ್ನ ತಾವು ಮಾಡ್ತಾ ಇದ್ದೀರಿ. ಈ ಒಂದು ಆ, ಹಿನ್ನೆಲೆಯಲ್ಲಿ ಈಗಾಗಲೇ ತಾವು ಏನ್ ಚರ್ಚೆ ಮಾಡಿದ್ರಿ ಆ ಸಂಪೂರ್ಣ ವಿಷಯಗಳು ಕೂಡ ನಮ್ಗೆ ಗಮನದಲ್ಲಿದೆ. ಮಾನ್ಯ ಸಚಿವರು ಕೂಡ ಅವರ ಒಂದು ಯೋ ಅವರ ಒಂದು ಆ, ಏನು ಯೋಜನೆಗಳಿದೆ ಆ ಒಂದು ಯೋಜನೆಗಳು ಈ ಒಂದು ನಿಟ್ಟಿನಲ್ಲೇ ಪ್ರಯತ್ನವನ್ನ ನಡೆದಿದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಈಗಾಗಲೇ ಹಲವಾರು ಮುಖ್ಯಮಂತ್ರಿ ಅವರ ಸಭೆನಲ್ಲೂ ಕೂಡ ಈ ಒಂದು ಸಿಂಗಲ್ ವಿಂಡೋ ಏಜೆನ್ಸಿ ಮುಖಾಂತರ, ಅಂದ್ರೆ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದನೇ ಬೇರೆ ಇಲಾಖೆಗೆ ಹಂಚಿಕೆಯನ್ನು ನೀಡದೆ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದನೇ ಅನುಷ್ಠಾನ ಮಾಡ್ಬೇಕಂತ ಹೇಳ್ಬಿಟ್ಟು ಏನು ತಮ್ಮ ಹಕ್ಕೊತ್ತಾಯ ಇದೆ ಆ ಒಂದು ನಿಟ್ಟಿನಲ್ಲೇ ಮಾನ್ಯ ಸಚಿವರು ಕೂಡ ಕ್ರಮ ವಹಿಸ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಈ ಒಂದು ವಿಷಯಗಳನ್ನ ಕೂಡ ಅವರ ಗಮನಕ್ಕೆ ತಂದು ಆದಷ್ಟು ಬೇಗ ಒಂದು ಸಭೆ ಮಾಡುವ ಮುಖಾಂತರ ಈ ಎಲ್ಲಾ ವಿಷಯಗಳಿಗೂ ಕೂಡ ಆದಷ್ಟು ಬೇಗ ಒಂದು ಸುಖಾಂತ್ಯ ತರಬೇಕು ಅಂತ ಹೇಳ್ಬಿಟ್ಟು ನಾನು ಕೂಡ ವೈಯಕ್ತಿಕವಾಗಿ ಕೋರ್ಕೊಳ್ತೇನೆ ಅಂತ ಹೇಳಿ ಹೇಳಿಕೆ ಬಯಸ್ತೇನೆ.